ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಜೋಕರ್ ಆಗಿ ಬಂದಿರೋ ವಿಶ್ವ ತಾಂಡವ್ ಶ್ರೇಷ್ಠ ಮತ್ತೆ ತನ್ವಿಗೆ ಗೊತ್ತಾಗೇ ಬಿಡುತ್ತಾ. ಇಲ್ಲಿ ಭಾಗ್ಯಗೆ ಅವಮಾನ ಆಗತ್ತಾ, ಏನಾಗತ್ತೆ, ಹೇಗಾಗತ್ತೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತನ್ವಿ ಬರ್ಡೇಯನ್ನು ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ತುಂಬ ಪ್ಲ್ಯಾಂಟ್ ಆಗಿ ಮಾಡ್ತಿದ್ದಾರೆ. Because ಇಲ್ಲಿ ತಾಂಡವ್ ತನ್ವಿ ಬರ್ಡೇ ಮಾಡ್ತಿರೋದಕ್ಕೆ ಕಾರಣ ತನ್ವಿನ ತನ್ನತ್ತ ಓಲೈಸ್ಕೋಬೇಕು, ತನ್ನ ಕಡೆ ಬರುವ ಹಾಗೆ ಮಾಡಬೇಕು ಅಂತ. ಆದರೆ ಇಲ್ಲಿ ತನ್ವಿ ಗೊತ್ತಿಲ್ಲ, ಕೆಟ್ಟಾಗೆ ಬೀಳ್ತಿದ್ದಾಳೆ. ಈ ಕಡೆ ಶ್ರೇಷ್ಠ ಅಂತೂ ಕುರಿ ಕಡಿಯೋಕ್ಕೂ ಮುನ್ನ ಹೇಗೆ ಕುರಿಗೆ ಎಲ್ಲವನ್ನ ಕೂಡ ಮಾಡ್ತಾರೋ ಹಾಗೆ ಇಲ್ಲಿ ತನ್ವಿನ ರೆಡಿ ಮಾಡ್ತಿದ್ದಾಳೆ ಅಂತಾನೆ ಹೇಳ್ಬಹುದು. ಅವಳ ಇಂಟೆನ್ಷನ್ ಕೂಡ ಅದೇ ಆಗಿರುವುದು. ಈ ಕಡೆ ತಾಂಡವಂತೂ ತನ್ವಿಗೆ ನಿಜವಾಗ್ಲೂ ಕೂಡ ಮನಸ್ಸಿಂದ ತನ್ನ ಮಗಳ ಬರ್ಡೇ ಮಾಡ್ತಿದ್ದಾರೆ. ಶ್ರೇಷ್ಠ ಕೂಡ ಅಷ್ಟೇ ಒಳ್ಳೆ ಮನಸ್ಸಿಂದ ನನ್ನ ಮಗಳಿಗೆ ಹತ್ರ ಆಗೋದಕ್ಕೆ ನನಗೆ ಸಹಾಯ ಮಾಡ್ತಿದ್ದಾಳೆ ಅಂತ ತಾಂಡವ್ ಅನ್ಕೊಂಡಿದ್ದಾರೆ. ಬಟ್ ಅವಳ ಪ್ಲ್ಯಾನ್ ಎಲ್ಲ ಇರೋದು ನೆಕ್ಸ್ಟ್ ಇಯರ್ ಒಳಗಡೆ ಯಾವುದೇ ಕಾರಣಕ್ಕೂ ತಾಂಡವ್ ಜೊತೆ ಅವ್ರ ಅಮ್ಮ ಅಪ್ಪ ಮಕ್ಕಳು ಎಲ್ಲರೂ ಕೂಡ ಅವನಿಂದ ದೂರ ಆಗಿರಬೇಕು, ಯಾರೂ ಕೂಡ ಅವನ ಜೊತೆ ಇರಬಾರ್ದು, ಜಸ್ಟ್ ನಾನು ಮಾತ್ರ ಅವನ ಲೈಫಲ್ಲಿ ಇರಬೇಕು ಅನ್ನೋದು. ಅದೇ ಕಾರಣಕ್ಕೋಸ್ಕರನೇ ಶ್ರೇಷ್ಠ ಇಷ್ಟೆಲ್ಲ ಪ್ಲ್ಯಾನ್ಡ್ ಆಗಿ ಮಾಡ್ತಿರೋದು. ಜೊತೆಗೆ ಈ ಕಡೆ ಕಾಲೇಜಲ್ಲಂತೂ ಎಷ್ಟು ಹೊಗಳುತ್ತಿದ್ದಾರೆ ಈ ಕಡೆ ತಾಂಡವ್ ಮತ್ತು ತನ್ವಿನ ಅಂದರೆ ಅಷ್ಟು ಹೊಗಳುತ್ತಿದ್ದಾರೆ. ತನ್ವಿ ಬರ್ಡೇ ರೀತಿ ಯಾರೂ ಕೂಡ ಬರ್ಡೇನೇ ಮಾಡಿರಲಿಲ್ಲ, ನಿಜವಾಗ್ಲೂ ಇವಳು ಇಂಥ ಅಪ್ಪನ ಪಡ್ಕೊಳ್ಳೋದಕ್ಕೆ ಲಕ್ಕಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮೇಲಿಂದ ಮೇಲೆ ಸರ್ಪ್ರೈಸನ್ನು ಕೊಡ್ತಿದ್ದಾರೆ ಶ್ರೇಷ್ಠ ಮತ್ತು ತಾಂಡವ್ ತನ್ವಿಗೆ. ಈ ಕಡೆ ಫ್ರೆಂಡ್ಸ್ಗೂ ಕೂಡ ಪಾರ್ಟಿ ಇದೆ ಅಂತ ಹೇಳಿ ಲೊಕೇಶನ್ನ ಕಳಿಸಿ ಈ ಕಡೆ ತನ್ವಿನ ಕೂಡ ಒಂದು ರೆಸ್ಟೋರೆಂಟ್ಗೆ ಕರ್ಕೊಂಡು ಬರ್ತಾರೆ. ಅದೇ ಒಂದು ರೆಸ್ಟೋರೆಂಟಲ್ಲಿ ಭಾಗ್ಯ ಜೋಕರ್ ಆಗಿ ಗೊಂಬೆಗೆ ಮುಖಕ್ಕೆ ಬಣ್ಣ ಹಚ್ಚಿ ಗೊಂಬೆ ರೀತಿ ಮಕ್ಕಳನ್ನೆಲ್ಲ ನಗ್ಸು ಅಂತ ಕಾಯಕಕ್ಕೆ ಇಳಿದಿರೋದು. ಅಲ್ಲಿ ಭಾಗ್ಯ ಕೂಡ ತನ್ನ ಮಗಳು ಬರ್ಡೇ ಮಾಡಬೇಕು, ಆಕೆಗೆ ಸರ್ಪ್ರೈಸ್ ಗಿಫ್ಟನ್ನು ಕೊಡಬೇಕು ಅಂತ ಕಷ್ಟಪಟ್ಟು ಆ ಒಂದು ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ. ಅಂತ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಶೆಫ್ ಆಗಿದ್ದ ಭಾಗ್ಯ ಇವತ್ತು ಮಗಳಿಗೋಸ್ಕರ ಗೊಂಬೆ ಬಟ್ಟೆ ಹಾಕೊಂಡು ಕುಣಿಯೋದಕ್ಕೂ ಕೂಡ ರೆಡಿಯಾಗಿದ್ದಾರೆ. ಆದರೆ ಇಲ್ಲಿ ತನ್ವಿ ಮಾತ್ರ ಶ್ರೇಷ್ಠ ತಾಂಡವ್ ಬಣ್ಣಕ್ಕೆ ಮರಳಾಗಿದ್ದೆ. ಅವ್ರ ಜೊತೆ ರೆಸ್ಟೋರೆಂಟ್ಗೂ ಕೂಡ ಬಂದಿದ್ದಾಗಿದೆ. ಬಂದಿದ್ದೇನೋ ಬಂದ್ಬಿಟ್ಲು, ಆದರೆ ಭಯ ಶುರುವಾಗೋಯ್ತು, ಅಜ್ಜಿ ಬೈದ್ಬಿಟ್ರೆ ಏನು ಮಾಡೋದು ಅಂತ. ಅದೇ ಕಾರಣಕ್ಕೆ ಈ ಕಡೆ ತಾಂಡವ್ ನಾನೇ ಫೋನ್ ಮಾಡಿಕೊಡ್ತೀನಿ ನಿಮ್ಮ ಅಜ್ಜಿಗೆ ಮಾತಾಡು ಅಂತ ಹೇಳ್ತಾರೆ. ಈ ಕಡೆ ಅಜ್ಜಿ ಮಾತ್ರ ಫಸ್ಟ್ಲೇ ರೇಗೋಕೆ ಶುರು ಮಾಡ್ತಾರೆ. ಏನೇ ಇದು, ನಿಮ್ಮ ಅಮ್ಮ ಪಾರ್ಟಿ ಗೀಟಿ ಅಂತ ಅನ್ಕೊಂಡು ಕೂತಿದ್ರೆ ನೀನು ನೋಡಿದ್ರೆ ಇನ್ನು ಇಷ್ಟೊತ್ತಾದ್ರೂ ಮನೆಗೆ ಬಂದಿಲ್ವಲ್ಲ, ಏನು ಮಾಡ್ತಿದ್ಯಾ ನೀನು ಅಂದಾಗ ಪಪ್ಪ ನನ್ನನ್ನು ಕರ್ಕೊಂಡು ಬಂದಿದ್ದಾರೆ, ಅವರು ನನ್ನ ಬರ್ಡೇ ಪಾರ್ಟಿ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಕ ಕುಸುಮ ಅವ್ರಿಗೆ ತುಂಬಾ ಖುಷಿ ಆಗ್ಬಿಡತ್ತೆ. ತನ್ನ ಮಗಳು ಬರ್ಡೇ ಪಾರ್ಟಿ ಮಾಡ್ತಿದ್ದಾನೆ ಅಂತ, ಮಗಳನ್ನ ಕರ್ಕೊಂಡು ಹೋಗಿದ್ದಾನೆ ಬರ್ಡೇ ಅಂತ ಹೇಳಿ, ಆದರೂ ಕೂಡ ಬಿಟ್ಕೊಡ್ಬಾರ್ದು ಅಂತ, ಹಾಗಂತ ನಾನು ಪರ್ಮಿಷನ್ ತಗೊಳ್ದೆ ಹೋಗ್ಬಿಟ್ಯಾ ಅಂತ ಬೈಯೋಕೆ ಶುರು ಮಾಡಿದಾಗ ಈ ಕಡೆ ತಾಂಡವ್ ಫೋನ್ ತಗೊಂಡು, ಏನಮ್ಮ ಇದು, ಯಾಕೆ ರೀತಿ ಮಾತಾಡ್ತಿದ್ಯಾ, ನನ್ನ ಮಗಳು ಬರ್ಡೇ ದಿನ ನಾನು ಅವಳನ್ನ ಕರ್ಕೊಂಡು ಬಂದರೆ ನಿಮಗೆಲ್ಲ ಏನು ಪ್ರಾಬ್ಲಮ್ಮು, ಅದರಲ್ಲಿ ಏನಿದೆ, ನೀನು ಪರ್ಮಿಷನ್ ತೊಗೊಂಡು ಕರ್ಕೊಂಡು ಬರ್ಬೇಕಾ ನನ್ನ ಮಗಳನ್ನ ಅಂತ ಹೇಳಿ ಒಂದಿಷ್ಟುದ್ದ ಭಾಷಣ ಮಾಡಿ ಈ ಕಡೆ ಕುಸುಮ ಅವ್ರಿಗಂತೂ ಮನಸ್ಸಲ್ಲಿ ಖುಷಿ ಆಗ್ಬಿಡತ್ತ. ಓಕೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಜೊತೆಗೆ ಹೌದು ಪಾಪ, ಇವಾಗ ಅಜ್ಜಿ ಏನು ಹೇಳಿದ್ರು ಅಂದಾಗ ಏನು ಯೋಚನೆ ಮಾಡಬೇಕಾಗಿಲ್ಲ, ನಾನು ನಿಮ್ಮ ಅಜ್ಜಿಗೆ ಹೇಳಿದ್ದಾಗಿದೆ, ಇವತ್ತು ನನ್ನ ಮಗಳು ನನ್ನ ಜೊತೆನೇ ಇರ್ತಾಳೆ ಅಂತ, ನೀನೇನು ವರಿ ಮಾಡ್ಕೋಬೇಡ ಮಗಳೇ ಅಂತ ಹೇಳ್ತಾರೆ. ನಂತರ ಈ ಕಡೆ ತನ್ವಿ, ಹೌದು ಪಾಪ, ಇಷ್ಟು ವರ್ಷ ನೀವು ನನ್ನ ಜೊತೆನೇ ಇದ್ರಿ, ಆದರೆ ಒಂದಿನ ಕೂಡ ಇಲ್ಲಿ ನೀವು ಎಂದೂ ಕೂಡ ನನ್ನ ಬರ್ಡೇ ಇಷ್ಟು ಸೆಲೆಬ್ರೇಟ್ ಮಾಡಲಿಲ್ಲ, ಆದರೆ ಇವತ್ತು ಯಾಕೆ ಇಷ್ಟು ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅನ್ನೋ ಪ್ರಶ್ನೆನ ಹಾಕೇ ಬಿಡ್ತಾಳೆ. ಇದಕ್ಕೆ ತತ್ತರಿಸಿ ಹೋಗ್ತಾನೆ ತಾಂಡವ್, ಯಾಕಪ್ಪ ಸಿಕ್ಕಿ ಬಿದ್ನಲ್ಲ ಅಂತ. ಆದರೆ ತುಂಬ ಚೆನ್ನಾಗಿ ಶ್ರೇಷ್ಠ ಹೇಳೋ ಸುಳ್ಳಿಗೆ ತಾಂಡವ್ ತಲೆ ಆಡಿಸ್ತಾರೆ. ಈ ಕಡೆ ನೋಡು ತನ್ವಿ, ನಿಮ್ಮ ಅಪ್ಪಂಗೆ ಮೊದಲಿಂದ ಕೂಡ ನಿನ್ನ ಬರ್ಡೇ ಹೀಗೆ ಮಾಡಬೇಕು ಅಂತ ಆಸೆ ಇತ್ತು, ಆದರೆ ಕುಸುಮ ಆಂಟಿಯಲ್ಲಿ ಬಿಡ್ತಿರ್ಲಿಲ್ಲ, ಅದಕ್ಕೆ ಮಾಡ್ತಿರ್ಲಿಲ್ಲ ಅಷ್ಟೆ. ಆದರೆ ಇವತ್ತು ಕುಸುಮ ಆಂಟಿ ಇಲ್ಲ ಅಲ್ವಾ, ಅದಕ್ಕೋಸ್ಕರನೇ ತನ್ನ ಆಸೆನ ಇವತ್ತು ಅವನು ಈಡೇರಿಸ್ಕೋತಿದ್ದಾನೆ, ನಿನ್ನ ಬರ್ಡೇ ಮಾಡ್ತಿದ್ದಾನೆ ಅಂದಾಗ ಹೌದಾ ಪಪ್ಪ ಅಂದಾಗ ಹೌದು ಮಗಳೇ ಅಂತ ಹೇಳಿ ಡ್ರಾಮಾ ಮಾಡ್ತಾನೆ. ನಂತರ ನಿಜವಾಗ್ಲೂ ಗೊತ್ತಿದ್ಯಾ ಎಷ್ಟು ಚಂದ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದೀವಿ ನಿನಗೆ ಅಂತ ಅಂತ ಹೇಳಿ ತನ್ವಿನ ಕರ್ಕೊಂಡು ಹೋಗ್ತಾರೆ. ಅವಳಿಗೆ ಬ್ಯೂಟಿಫುಲ್ ಆಗಿರೋ ಡ್ರೆಸ್ಸನ್ನ ಕೂಡ ಕೊಡಿಸಿದ್ದಾರೆ. ಟೈಮ್ ಕೂಡ ಬಂದಿದ್ದಾಗಿದೆ, ಎಲ್ಲ ಕೂಡ ಅರೇಂಜ್ಮೆಂಟ್ಸ್ ಆಗಿದೆ. ಆ ಕಡೆ ಮ್ಯಾನೇಜರ್ ಕೂಡ ಭಾಗ್ಯಗೆ ಹೇಗಿರಬೇಕು, ಈ ಕೇಕ್ ತೊಗೊಂಡು ಹೋಗಬೇಕು, ನಿಮ್ಮ ಮುಖ ಕಾಣಿಸ್ಬಾರ್ದು, ನಂತರ ಸರ್ಪ್ರೈಸ್ ಕೊಡಬೇಕು ಅಂತ ಎಲ್ಲವನ್ನ ಕೂಡ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಜೊತೆಗೆ ಆ ಕಡೆ ತನ್ವಿ ಆ ಒಂದು ಸ್ಟೇಜ್ನ ನೋಡಿದೆ ತುಂಬಾ ಖುಷಿ ಪಡ್ತಿದ್ದಾಳೆ. ಫ್ರೆಂಡ್ಸ್ ಅಂದರು ತನ್ವಿ ಬಟ್ಟೆ ತುಂಬ ಕಾಸ್ಟ್ಲಿ ಅನ್ಸುತ್ತಲ್ವ, ಎಷ್ಟು ಚಂದ ಇದೆ, ತುಂಬ ಮುದ್ದಾಗಿ ಕಾಣಿಸ್ತಿದ್ದಾಳೆ, ಎಷ್ಟು ಗ್ರ್ಯಾಂಡಾಗಿ ಬರ್ಡೇ ಮಾಡ್ತಿದ್ದಾರೆ ಇವ್ರ ಫಾದರ್ ಅಂತ ಎಲ್ಲ ಕೂಡ ಹೇಳಿ ಹೊಗಳುತ್ತಿದ್ದಾರೆ ಕೂಡ. ಜೊತೆಗೆ ಇದೆಲ್ಲ ಆಗ್ತಾ ಇದ್ರೆ ಆ ಕಡೆ ಪೂಜಾ ಹತ್ರ ಸುನಂದವ್ರು ಬರ್ತಾರೆ. ಸುನಂದವರು ಎಲ್ಲೇ ನಿಮ್ಮ ಅಕ್ಕ ಇನ್ನೂ ಕೂಡ ಬರ್ಲಿಲ್ವಲ್ಲೇ ಅಂತ ಹೇಳ್ತಿದ್ದಾರೆ. ಹಾಗ್ತಾನೆ ಭಾಗ್ಯ ಪೂಜಾಗೆ ಕಾಲ್ ಮಾಡಿ ನಂಗೆ ಕೆಲಸ ಸಿಕ್ಕಿದೆ ಅಂತೆಲ್ಲ ಹೇಳಿದ್ರು. ಯಾವ ಕೆಲಸ ಅಂತ ಹೇಳೋಕ್ಕೂ ಮುನ್ನನೇ ಮ್ಯಾನೇಜರ್ ಬಂದು ಕಾಲ್ ಕಟ್ಟಾಗಿತ್ತು. ಈ ಕಡೆ ಪೂಜಾ ಅದು ಅಕ್ಕ ಕೆಲ್ಸಕ್ಕೆ ಹುಡ್ಕೊಂಡು ಹೋಗಿದ್ದಾಳೆ ಅಂದಾಗ ಏನಿದು ಮಗ್ಳಿಗೆ ಬರ್ಡೇ ಮಾಡ್ತೀನಿ ಸರ್ಪ್ರೈಸ್ ಅದು ಇದು ಅಂದು ಇನ್ನೂ ಕೂಡ ಮನೆಗೆ ಬಂದಿಲ್ವಲ್ಲ ಅವಳು, ಏನು ಮಾಡ್ತಿದ್ದಾಳೆ? ನಿಜವಾಗ್ಲೂ ಹೇಳಬೇಕು ಅಂದರೆ ಇದೆಲ್ಲ ಕರ್ಮ ಬೇಕಿತ್ತ, ಅಳಿಯಂದ್ರ ಜೊತೆ ಇದ್ದಿದ್ರೆ ಹಾಗೆ ಹೀಗೆ ಅಂತ ಸುನಂದವರು ಮತ್ತೆ ಮಗಳನ್ನ ಬೈಯೋಕೆ ಶುರು ಮಾಡ್ಕೋತಾರೆ. ನಂತರ ಕುಸುಮ ಅವ್ರು ಬಂದಿದ್ದೆ, ಯಾಕ್ರಿ ಸುನಂದವ್ರು ಈ ರೀತಿ ಮಾತಾಡ್ತಿದ್ರ, ಎಲ್ಲ ಕೂಡ ಸರಿ ಹೋಗುತ್ತೆ ಕಣ್ರಿ, ಸುಮ್ಮನಿರಿ, ಯಾಕೆ ಈ ರೀತಿ ಮಾತಾಡ್ತಿದ್ರ ಅಂತಾರೆ. ಏನು ಸರಿ ಹೋಗುತ್ತೆ ಏನು ಅಂದಾಗ ನನ್ನ ಮಗ ವಾಪಸ್ ಈ ಮನೆಗೆ ಬಂದೇ ಬರ್ತಾನೆ, ಅವನಿಗೆ ಅಪ್ಪ ಅಮ್ಮ ಮಕ್ಕಳು ಹೆಂಡತಿ ಎಲ್ಲ ಕೂಡ ಬೇಕು ಅಂತ ಅನ್ಸೆ ಅನ್ಸುತ್ತೆ ಅಂತ ಹೇಳಿದಾಗ ಹೇಗೆ ಹೇಳ್ತೀರಾ ನೀವು ಅಂದಾಗ ಇವತ್ತು ತನ್ವಿ ಬರ್ಡೇ ಅಂತ ತಾಂಡವ್ ತನ್ವಿನ ಹೊರಗಡೆ ಕರ್ಕೊಂಡು ಹೋಗಿದ್ದಾನೆ, ಇವತ್ತು ಮಕ್ಕಳು ಬೇಕು ಅನ್ಸುತ್ತೆ, ನಾಳೆ ಅವನಿಗೆ ಹೆಂಡತಿ ಭಾಗ್ಯ ಕೂಡ ಬೇಕು ಅಂದೆ ಅನ್ಸುತ್ತೆ ಅಲ್ವೇನ್ರಿ ಅಂತ ಹೇಳ್ತಿದ್ರೆ ಈ ಕಡೆ ಧರ್ಮ ಅಂಕಲ್ ನನಗಂತೂ ಏನು ಅಂತಾನೆ ಗೊತ್ತಾಗ್ತಿಲ್ಲಪ್ಪ ಅಂತ ಹೇಳ್ತಿದ್ದಾರೆ. ನಂತರ ಖಂಡಿತ ಅದು ಹಾಗೆ ಆಗೋದು, ಖಂಡಿತ ನನ್ನ ಮಗ ಬದಲಾಗ್ತಾನೆ, ಈ ಮನೆಗೆ ವಾಪಸ್ ಬಂದೇ ಬರ್ತಾನೆ ಅಂತ ಹೇಳ್ತಾರೆ. ಅತ್ತ ಕಡೆ ಶ್ರೇಷ್ಠ ಮತ್ತೆ ತಾಂಡವ್ ಇಬ್ರು ಕೂಡ ಸೇರ್ಕೊಂಡಿದ್ದೆ, ಅವಳನ್ನ ಪ್ರಿನ್ಸಸ್ ತರ ರೆಡಿ ಮಾಡಿದ್ದಾರೆ. ಜೊತೆಗೆ ಇಷ್ಟು ಸರ್ಪ್ರೈಸ್ ಇಲ್ಲ, ಇನ್ನೂ ಸರ್ಪ್ರೈಸ್ ಇದೆ ಅಂತ ಹೇಳ್ತಿದ್ದಾರೆ. ಜೋಕರ್ಸ್ ಬಂದು ಆಟ ಆಡ್ತಿದ್ದಾರೆ. ಅದನ್ನೆಲ್ಲ ನೋಡಿದೆ ನಿಜವಾಗ್ಲೂ ತನ್ವಿಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ. ಪಾಪ ಎಷ್ಟು ಚೆನ್ನಾಗೆಲ್ಲ ಅರೇಂಜ್ ಮಾಡಿದ್ರ, ನಿಜವಾಗ್ಲೂ ತುಂಬಾ ಖುಷಿ ಆಗ್ತದೆ ಅಂದಾಗ ಈ ಅರೇಂಜ್ಮೆಂಟ್ಸ್ ಎಲ್ಲ ನಂದಲ್ಲ ಶ್ರೇಷ್ಠ, ಅದು ಪ್ರತಿಯೊಂದು ಕೂಡ ಅವಳೇ ಅರೇಂಜ್ಮೆಂಟ್ ಮಾಡಿರೋದು ಅಂದಾಗ ಈ ಕಡೆ ಹೌದಾ ಅಂತ ಹೇಳ್ತಿದ್ದಾಗ ಈ ಕಡೆ ಶ್ರೇಷ್ಠ, ಇಲ್ಲ ತನ್ವಿ, ನಿಜವಾಗ್ಲೂ ಇದನ್ನೆಲ್ಲ ಅರೇಂಜ್ಮೆಂಟ್ ಮಾಡಿರೋದು ತಾಂಡವ್, ತಾನೆಲ್ಲ ಮಾಡಿಬಿಟ್ಟು ಸುಮ್ಮನೆ ನನ್ನ ಮೇಲೆ ಹಾಕ್ತಿದ್ದಾನೆ ಅಂತ ಹೇಳ್ತಾರೆ. ತಾಂಡವ್ಗಂತೂ ತುಂಬ ಖುಷಿ ಆಗ್ತದೆ. ಏನಪ್ಪ ಇದು, ನನಗೆ ಕ್ರೆಡಿಟ್ ಕೊಡ್ತಿದ್ದಾಳೆ, ಎಲ್ಲ ಶ್ರೇಷ್ಠ ಮಾಡಿ ನನ್ನ ಮಗಳು ಮುಂದೆ ನನ್ನನ್ನು ಹೀರೋ ಮಾಡೋಕೆ ಟ್ರೈ ಮಾಡ್ತಿದ್ದಾಳೆ ಅಂತ ಆಲ್ರೆಡಿ ಶ್ರೇಷ್ಠ ಹಳ್ಳಕ್ಕೆ ಬೀಳ್ತಿದ್ದಾರೆ ತಾಂಡವ್. ಆ ನಂತರ ಕಣ್ಣಲ್ಲೇ ಸನ್ನೆ ಮಾಡ್ತಾಳೆ ಶ್ರೇಷ್ಠ, ಪರವಾಗಿಲ್ಲ ತಾಂಡವ್ ಅಂತ ಹೇಳಿ. ನಂತರ ಈ ಕಡೆ ತನ್ವಿ, ನನ್ಗೆ ಗೊತ್ತಿತ್ತು ಪಾಪ ನೀವೇ ಇದೆಲ್ಲ ಮಾಡೋದು ಅಂತ ಹೇಳಿ ಫುಲ್ ಖುಷಿಯಾಗಿದ್ದಾಳೆ. ಆ ಕಡೆ ಫೈನಲಿ ಹ್ಯಾಪಿ ಬರ್ಡೇ ಹೇಳ್ತಾ ಭಾಗ್ಯ ಬಣ್ಣ ಹಚ್ಚಿ ಜೋಕರ್ ವೇಷಧಾರಿಯಾಗಿ ಈ ಕಡೆ ಕೇಕನ್ನ ತಗೊಂಡು ಬಂದೇ ಬಿಟ್ರು. ಬಂದಿದೆ ಹ್ಯಾಪಿ ಬರ್ಡೇ ಅಂತ ಹೇಳ್ತಿದ್ದಾರೆ. ಆ ಕಡೆ ತನ್ವಿ ತುಂಬಾನೇ ಖುಷಿ ಪಡ್ತಿದ್ದಾಳೆ. ಯಾನು ಹೆಸರು ಅಂತಾನೆ ಕೇಳಲಿಲ್ವಲ್ಲ, ಕೇಕ್ ಮೇಲೆ ನೋಡೋಣ ಅಂತ ಅನ್ಕೊಂಡು ನೋಡ್ತಾಳೆ ತನ್ವಿ. ತನ್ವಿ ಅಂತ ನೋಡಿ ಶಾಕ್ ಆಗುತ್ತೆ. ನಂತರ ಕಣ್ಣರಳಿಸಿ ಎದುರುಗಡೆ ನೋಡಿದ್ರೆ ತಾಂಡವ್ ಶ್ರೇಷ್ಠ ಜೊತೆಗೆ ತನ್ವಿ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋತಿದ್ದಾಳೆ. ಅದನ್ನ ನಿಜವಾಗ್ಲೂ ನೋಡಿ ಭಾಗ್ಯಗೆ ಖುಷಿ ಪಡಬೇಕು, ದುಃಖ ಪಡಬೇಕು ಗೊತ್ತಾಗ್ತಿಲ್ಲ, ಆಘಾತವಾಗ್ತದ. ತನ್ನ ಮಗಳು ಶ್ರೀ ಶ್ರೇಷ್ಠ ತಾಂಡವ್ ಜೊತೆ ಬಂದು ತನಗೆ ಹೇಳದೆ ಬರ್ಡೇ ಮಾಡ್ಕೋತಿದ್ದಾಳೆ. ನನ್ನ ಮಗಳು ಬರ್ಡೇ ಕೂಡ ಮಾಡೋಕ್ಕಾಗ್ಲಿಲ್ವಲ್ಲ ನನ್ನ ಕೈಯಲ್ಲಿ, ಇಲ್ಲೂ ಕೂಡ ನಾನು ನನ್ನ ಮಗಳ ಬರ್ಡೇ ಮಾಡೋಕ್ಕಾಗದೆ ಸೋತ್ ಬಿಟ್ನಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯಗೆ ಫೀಲ್ ಆಗ್ತದೆ. ಮಗಳು ಖುಷಿಯಾಗಿರೋದನ್ನು ನೋಡಿ ಕೂಡ ಖುಷಿ ಪಡ್ತಿದ್ದಾರೆ, ಮಗಳನ್ನ ಜೋಕರಾಗಿ ನಗಿಸ್ತಿದ್ದಾರೆ. ಆದರೆ ಅಲ್ಲಿ ಯಾರಿಗೂ ಗೊತ್ತಿಲ್ಲ ಅದು ಭಾಗ್ಯನೇ ಅಂತ. ಬಣ್ಣ ಹಚ್ಕೊಂಡು ಮಗಳ ಮುಂದೆನೆ ಗಂಡನ ಮುಂದೆನೆ ತನ್ನ ಮಗಳಿಗೋಸ್ಕರನೇ ಕೆಲ್ಸಕ್ಕೆ ಸೇರಿ ಅವಳ ಮಗಳ ಬರ್ಡೇಯನ್ನು ಕೂಡ ಮಾಡೋಕ್ಕಾಗ್ದಿರೋ ನೋವನ್ನ ಮನದಲ್ಲೇ ಇಟ್ಟು ತನ್ನ ಮಗಳ ಖುಷಿಯನ್ನ ನೋಡಿ ಖುಷಿ ಪಡ್ತಾ ಮಗಳನ್ನೇ ಕುಣಿಸ್ತಿದ್ದಾರೆ, ಆಡಿಸ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಎಲ್ಲರ ಮುಂದೆ ಆಕೆ ಬಣ್ಣ ಕೂಡ ಕಳ್ಸಿ ಬಿದ್ದದ್ದೆ ಮಗದೊಮ್ಮೆ ಅವಮಾನ ಆಗುತ್ತೆ ಭಾಗ್ಯಗೆ, ನೋಡ್ಬೇಕಾ.